ಬ್ರಾಹ್ಮಣರ ಸಮೀಕ್ಷೆ ನಡೆಸುವ ಅಗತ್ಯವಿಲ್ಲ: ಆರ್. ರಘುನಾಥ್. ಬೆಂಗಳೂರು: ಜಾತಿ ಆಧಾರಿತ ಜನಗಣತಿ ನಡೆಸಲು ಆಯೋಗದ ಅಧಿಕಾರ ವ್ಯಾಪ್ತಿ ಇದ್ದರೂ ಸಹಿತ ಆಯೋಗವು ಬ್ರಾಹ್ಮಣರನ್ನು ಮುಂದುವರಿದ ವರ್ಗವೆಂದು ಪರಿಗಣಿಸಲು ನಿರ್ಧಾರ ತೆಗೆದುಕೊಂಡಿದ್ದರೆ, ಬ್ರಾಹ್ಮಣರ ಸಮೀಕ್ಷೆಯನ್ನು ನಡೆಸುವ ಅಗತ್ಯವಿಲ್ಲವೆಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷ ಎಸ್. ರಘುನಾಥ್ ಅವರು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಈ ಕುರಿತು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಪತ್ರ ಬರೆದಿರುವ ಅವರು, ಸಂವಿಧಾನದ ಪ್ರಕಾರ ಅತ್ಯಂತ ಮಹತ್ವದ್ದಾಗಿರುವ ನಾಗರಿಕರ ವರ್ಗದ ಆದೇಶವನ್ನು ಆಯೋಗವು ನಿರ್ಲಕ್ಷಿಸುವಂತಿಲ್ಲ. ಪೂರ್ವಾಗ್ರಹವಿಲ್ಲದೆ ಜನಗಣತಿ ಕಾಯಿದೆಯಡಿಯಲ್ಲಿ ಪರಿಣಾಮಕಾರಿಯಾಗಿ ಜನಗಣತಿ ನಡೆಸಲು ಆಯೋಗಕ್ಕೆ ಅಧಿಕಾರವಿದೆ. ಅಧಿಸೂಚನೆಯು ಬ್ರಾಹ್ಮಣ ಮುಸ್ಲಿಮರು, ಬ್ರಾಹ್ಮಣ ಕ್ರೈಸ್ತರು, ವ್ಯಾಸ ಬ್ರಾಹ್ಮಣ ಕ್ರೈಸ್ತರು ಇತ್ಯಾದಿ ಎಂದು ಪರಿಗಣಿಸಿದ್ದರಿಂದ ಈ ವರ್ಗೀಕರಣವು ಬ್ರಾಹ್ಮಣರ ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡಿದೆ. ಇಂತಹ ವರ್ಗೀಕರಣಗಳನ್ನು ತೆಗೆದುಹಾಕಬೇಕು. ಒಬ್ಬ ವ್ಯಕ್ತಿಯು ಬ್ರಾಹ್ಮಣ ಅಥವಾ ಕ್ರಿಶ್ಚಿಯನ್ ಆಗಿರಬಹುದು. ಆದರೆ ಬ್ರಾಹ್ಮಣ ಕ್ರಿಶ್ಚಿಯನ್, ಬ್ರಾಹ್ಮಣ ಮುಸ್ಲಿಂ ಅಥವಾ ವ್ಯಾಸ ಬ್ರಾಹ್ಮಣ ಕ್ರೈಸ್ತನಾಗಲು ಸಾಧ್ಯವಿಲ್ಲ. ಅಧಿಸೂಚನೆಯಲ್ಲಿರುವ ಅಂತಹ ಎಲ್ಲಾ ದೋಷಗಳನ್ನು ಹಿಂತೆಗೆದುಕೊಳ್ಳಬೇಕೆಂದು ಆಯೋಗದ ಅಧ್ಯಕ್ಷರಿಗೆ ವಿನಂತಿಸಿದ್ದಾರೆ. ರಾಜ್ಯದ ಹಿತಾಸಕ್ತಿಗಾಗಿ ಸಮೀಕ್ಷೆ ನಡೆಸುವ ಮಾನದಂಡಗಳನ್ನು ಮರುಪರಿಶೀಲಿಸಬೇಕು. ಎಲ್ಲಾ ಜಾತಿಗಳ ಎಲ್ಲಾ ಕುಟುಂಬಗಳ ಸಮೀಕ್ಷೆ ನಡೆಸುವ ಪ್ರಶ್ನಾವಳಿ ಮತ್ತು ವಿಧಾನವನ್ನು ಪ್ರಕಟಿಸಬೇಕು. ಆದಾಗ್ಯೂ ಆಯೋಗವು ಪೂರ್ವ ನಿರ್ಧರಿಸಿದಂತೆ ಅಂತಿಮ ಪಟ್ಟಿಯನ್ನು ಮರುಪ್ರಕಟಿಸಲು ಸಮೀಕ್ಷೆಯನ್ನು ಮುಂದುವರಿಸಿದರೆ ಅದು ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಲು ನಮ್ಮನ್ನು ಒತ್ತಾಯಿಸಿದಂತಾಗುತ್ತದೆ. ಆಗ ಹೋರಾಟಕ್ಕೆ ಅನಿವಾರ್ಯವಾಗಿ ಇಳಿಯಬೇಕಾಗುತ್ತದೆ ಎಂದು ಎಸ್. ರಘುನಾಥ್ ಅವರು ಸಮಗ್ರ ವಿವರಣೆಗಳೊಂದಿಗೆ ತಿಳಿಸಿದ್ದಾರೆ. 1948ರ ಸೆಕ್ಷನ್ 9(2) ಮತ್ತು ಸೆಕ್ಷನ್ 2A ರ ಪ್ರಕಾರ ಆಯೋಗದ ಅಧಿಕಾರ ವ್ಯಾಪ್ತಿ ಎಲ್ಲಾ ನಾಗರಿಕರಿಗೆ ವಿಸ್ತರಿಸುತ್ತದೆಯೇ ಎಂದು ಪ್ರಶ್ನಿಸಿರುವ ಅವರು, ಸಮೀಕ್ಷೆಯನ್ನು ಪೂರ್ಣಗೊಳಿಸಲು 90 ದಿನಗಳ ಸಮಯ ತುಂಬಾ ಕಡಿಮೆಯಾಗಿದೆ. ಇದಕ್ಕೆ ಕನಿಷ್ಠ 2 ವರ್ಷಗಳು ಬೇಕಾಗುತ್ತದೆ ಎಂದು ಕಾನೂನಾತ್ಮಕವಾದ ಸಲಹೆ ಮತ್ತು ಆಕ್ಷೇಪಣೆಗಳ ಸಮಗ್ರ ಮಾಹಿತಿಗಳನ್ನು ಆಯೋಗದ ಅಧ್ಯಕ್ಷರಿಗೆ ಒದಗಿಸಿದ್ದಾರೆ. ಇದರ ಪ್ರತಿ ಪತ್ರಿಕೆಗೆ ಲಭಿಸಿದ್ದು, ಬ್ರಾಹ್ಮಣ ಮುಸ್ಲಿಮರು, ಬ್ರಾಹ್ಮಣ ಕ್ರಿಶ್ಚಿಯನ್ನರು ಮತ್ತು ಅಂತಹುದೇ ವಿಷಯಗಳ ಪಟ್ಟಿ ಮತ್ತು ಪ್ರಶ್ನಾವಳಿಯಿಂದ ತೆಗೆದುಹಾಕಬೇಕು ಎಂದು ಒತ್ತಾಯಿಸಿರುವ ಎಸ್. ರಘುನಾಥ್ ಅವರು, ಸಮೀಕ್ಷೆಯನ್ನು ಕೇವಲ 15 ದಿನಗಳಿಗೆ ಸೀಮಿತಗೊಳಿಸಬಾರದು. ಇದನ್ನು ಮುಂದೂಡಬೇಕು. ರಜಾದಿನಗಳಲ್ಲಿ ನಡೆಸಬಾರದು ಎಂದು ಒತ್ತಾಯಿಸಿದ್ದಾರೆ. ಬ್ರಾಹ್ಮಣ ಸಮುದಾಯದಲ್ಲಿ ಸಂಪೂರ್ಣ ಸಾಮಾಜಿಕವಾಗಿ ಹಿಂದುಳಿದ ವ್ಯಕ್ತಿಗಳನ್ನು ಸೇರಿಸುವುದನ್ನು ಆಯೋಗವು ಸೂಕ್ತವೆಂದು ಭಾವಿಸುವ ರೀತಿಯಲ್ಲಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಪಡೆಯಲು ಸರ್ಕಾರದ ನೀತಿಯೊಳಗೆ ಬರುವಂತೆ ಪರೀಕ್ಷಿಸಬೇಕೆಂದು ಎಸ್. ರಘುನಾಥ್ ತಿಳಿಸಿದ್ದಾರೆ. ನಾಗರಿಕರ ಪ್ರಯೋಜನಕ್ಕಾಗಿ ಆಯೋಗವು ಸೂಕ್ತವೆಂದು ಪರಿಗಣಿಸುವಂತಹ ಸ್ಥಾಯಿ ಸಮಿತಿಗಳನ್ನು ರಚಿಸಿ ಸಾಮಾಜಿಕ ಸಮಸ್ಯೆಯ ಆಳವಾದ ವಿಶ್ಲೇಷಣೆಯೊಂದಿಗೆ ಕಾರ್ಯಕ್ರಮದ ಅವಧಿಯನ್ನು ಕನಿಷ್ಠ 2 ವರ್ಷಗಳವರೆಗೆ ಹೆಚ್ಚಿಸಬೇಕು. ಇದರಿಂದ ಅರ್ಥಪೂರ್ಣ ಮತ್ತು ಉದ್ದೇಶಪೂರ್ವಕ ಪೂರ್ಣ ಸಮೀಕ್ಷೆ ನಡೆಸಲು ಸಾಧ್ಯವಾಗುತ್ತದೆ. ಸಮೀಕ್ಷೆಯಲ್ಲಿ ಪ್ರಶ್ನಾವಳಿಯಲ್ಲಿ ಕೇಳಲು ಪ್ರಸ್ತಾಪಿಸಲಾದ ನಿಯತಾಂಕವನ್ನು ಪ್ರಕಟಿಸಬೇಕು.
ನಾಗರಿಕರಿಗೆ ಪ್ರತಿಕ್ರಿಯಿಸಲು ಸಮಂಜಸವಾದ ಸಮಯವನ್ನು ನೀಡಬೇಕು. ನಂತರ ಸಮೀಕ್ಷೆಯನ್ನು ಪ್ರಾರಂಭಿಸಬೇಕೆಂದು ಅವರು ಒತ್ತಾಯಿಸಿದ್ದಾರೆ. ಸೆಕ್ಷನ್ 11ರ ಪ್ರಕಾರ ಈ ಕಾಯ್ದೆಯ ಅಸ್ತಿತ್ವದ ಕಳೆದ 30 ವರ್ಷಗಳಲ್ಲಿ ಸೇರ್ಪಡೆಗಳು ಮತ್ತು ಹೊರಗಿಡುವಿಕೆಗಳ ಪಟ್ಟಿಯನ್ನು ನಮಗೆ ಒದಗಿಸಬೇಕು. ಕೇಂದ್ರ ಸರ್ಕಾರದೊಂದಿಗೆ ಸಮನ್ವಯದಿಂದ ಸಮೀಕ್ಷೆಯನ್ನು ನಡೆಸಬೇಕು. ಇದರಿಂದ ನಾಗರಿಕರಿಗೆ ಕೇವಲ ಒಂದು ಸಮೀಕ್ಷೆಯನ್ನು ಹೊಂದಲು ಸಹಾಯವಾಗುತ್ತದೆ. ನಾಗರಿಕರ ಆಕ್ಷೇಪಣೆಗಳನ್ನು ಪರಿಗಣಿಸಿದ ನಂತರ ಆಯೋಗವು ಅಂತಿಮ ಪಟ್ಟಿಯನ್ನು ಮರುಪ್ರಕಟಿಸಬಹುದು. ಆಯೋಗವು ಇಡೀ ಜನಸಂಖ್ಯೆಯ ಸಮೀಕ್ಷೆ ನಡೆಸುತ್ತಿರುವುದರಿಂದ ಆರ್ಥಿಕವಾಗಿ ದುರ್ಬಲ ವರ್ಗದ ನಾಗರಿಕರ ಬಗ್ಗೆಯೂ ವರದಿಯನ್ನು ನೀಡಬೇಕು. ಇದು ಅಂತಹ ವ್ಯಕ್ತಿಯನ್ನು ಗುರುತಿಸಲು ಹೆಚ್ಚುವರಿ ವೆಚ್ಚವನ್ನು ತಪ್ಪಿಸುತ್ತದೆ ಎಂದು ರಘುನಾಥ್ ತಿಳಿಸಿದ್ದಾರೆ. ಹಿಂದುಳಿದಿರುವಿಕೆಯನ್ನು ಜಾತಿಗೆ ಸೀಮಿತಗೊಳಿಸಬಾರದು. ಆದರೆ ಸಂವಿಧಾನದ ಪ್ರಕಾರ ಎಲ್ಲಾ ನಾಗರಿಕರಿಗೂ ಇರಬೇಕು. ಗುರುತಿಸಲು ಸೂಕ್ತ ಕಾರ್ಯವಿಧಾನಗಳು ಗೌರವಾನ್ವಿತ ವ್ಯಕ್ತಿಯಿಂದ ಮಾಡಬೇಕಾದ ವಿಧಾನದ ಅಗತ್ಯವಿದೆ ಎಂದು ಪ್ರತಿಪಾದಿಸಿರುವ ಅವರು, ಯಾವುದೇ ನಿರ್ದಿಷ್ಟ ಜಾತಿ ಅಥವಾ ವರ್ಗದ ಜನಸಂಖ್ಯೆಯ ಆಧಾರದ ಮೇಲೆ ವರ್ಗೀಕರಣವನ್ನು ಮಾಡಬಾರದು. ಜೊತೆಗೆ ಪ್ರಸ್ತುತ ಪ್ರಕ್ರಿಯೆಗಳಿಗೆ ಹೆಚ್ಚು ಎಚ್ಚರಿಕೆಯ ಮೌಲ್ಯಮಾಪನದ ಅಗತ್ಯವಿದೆ. ಹೀಗಾದಾಗ ಮಾತ್ರ ದೇಶದ ನಾಗರಿಕರು ಮತ್ತು ಕರ್ನಾಟಕ ರಾಜ್ಯದಲ್ಲಿ ವಾಸಿಸುವವರು ಅಂತಿಮ ವರದಿಯ ಹೂರಣವನ್ನು ಬುದ್ಧಿವಂತಿಕೆಯಿಂದ ಪ್ರಯೋಜನ ಪಡೆಯಲು ಸಾಧ್ಯ. ಹೀಗಾಗಿ ಇದು ಕೇವಲ ಪ್ರಕ್ರಿಯೆಯಾಗಿರಬಾರದು ಎಂದು ಅವರು ತಿಳಿಸಿದ್ದಾರೆ. ಉಪಪಂಗಡಗಳ ಮುಖ್ಯಸ್ಥರಿಂದ ವಿವರಗಳನ್ನು ಆಹ್ವಾನಿಸಿ ಬ್ರಾಹ್ಮಣ ಸಮುದಾಯದ ಉಪಜಾತಿಗಳ ಪಟ್ಟಿಯನ್ನು ನಾವು ಸಂಗ್ರಹಿಸಿದ್ದೇವೆ. ಹಿಂದುಳಿದ ವರ್ಗ ಆಯೋಗದ ದಾಖಲೆಗಳ ಪ್ರಯೋಜನಕ್ಕಾಗಿ ಬ್ರಾಹ್ಮಣ ಉಪಜಾತಿಗಳ ವಿವರವಾದ ಪಟ್ಟಿಯನ್ನು ತಮಗೆ ಸಲ್ಲಿಸಲಾಗಿದೆ. ಎಲ್ಲ ಬ್ರಾಹ್ಮಣ ಉಪಜಾತಿಗಳನ್ನು ಬ್ರಾಹ್ಮಣ ಶೀರ್ಷಿಕೆಯಡಿಯಲ್ಲಿ ತರಬೇಕು, ಇಲ್ಲದಿದ್ದರೆ ಅಲ್ಲ ಎಂದು ಆಯೋಗಕ್ಕೆ ವರದಿ ಸಲ್ಲಿಸಿರುವ ಎಸ್. ರಘುನಾಥ್ ಅವರು, ಬ್ರಾಹ್ಮಣರು ಸರ್ವೇ ಜನ ಸುಖಿನೋ ಭವಂತು ಎಂಬ ಪರಿಕಲ್ಪನೆಯನ್ನು ನಂಬುತ್ತೇವೆ. ಇತರ ಬೆಳವಣಿಗೆ ಮತ್ತು ಸಮೃದ್ಧಿಯ ಬಗ್ಗೆ ನಾವು ಅಸೂಯೆ ಪಡುವುದಿಲ್ಲ ಮತ್ತು ಬ್ರಾಹ್ಮಣರ ಮೇಲೆ ಹೇರಲಾದ ಅವಮಾನಗಳ ದಾಳಿಯ ಹೊರತಾಗಿಯೂ ನಾವು ಖಿನ್ನತೆಗೆ ಒಳಗಾದ ವರ್ಗವಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಈ ವಿವರಣೆಯಲ್ಲಿ ಬ್ರಾಹ್ಮಣರ ಪ್ರತಿಯೊಂದು ಆಕ್ಷೇಪಣೆಗಳು ಮತ್ತು ಸಲಹೆಗಳು ಪರಸ್ಪರ ಪೂರ್ವಾಗ್ರಹವಿಲ್ಲದೆ ಇವೆ. ಆಕ್ಷೇಪಣೆಗಳು ಮತ್ತು ಸಲಹೆಗಳನ್ನು ಸಲ್ಲಿಸಲು 07 ದಿನಗಳ ಸಮಯವು ಮಧ್ಯಂತರ ರಜೆಗಳೊಂದಿಗೆ ಬಹಳ ಕಡಿಮೆಯಾಗಿದೆ. ಈ ವಿಷಯದಲ್ಲಿ ವ್ಯಾಪಕ ಚರ್ಚೆ ನಡೆಸಲು ನಮ್ಮ ಕಾನೂನು ತಜ್ಞರ ತಂಡದೊಂದಿಗೆ ಸಭೆ ನಡೆಸಲು ನಮಗೆ ಸಾಧ್ಯವಾಗಿಲ್ಲ. ಆದ್ದರಿಂದ ಅಭಿಪ್ರಾಯಗಳನ್ನು ಮತ್ತಷ್ಟು ಪೂರಕಗೊಳಿಸಲು ಕನಿಷ್ಠ 30 ದಿನಗಳ ಕಾಲಾವಕಾಶವನ್ನು ನೀಡಬೇಕು. ಇಷ್ಟು ಮಹತ್ವದ ವಿಷಯಕ್ಕೆ ಕೇವಲ 07 ದಿನಗಳನ್ನು ನೀಡಿದ್ದರಿಂದ ರಾಜ್ಯದ ನಾಗರಿಕರ ಮೇಲೆ ದೂರಗಾಮಿ ಪರಿಣಾಮಗಳನ್ನು ಬೀರುತ್ತದೆ. ನಮ್ಮ ಆಕ್ಷೇಪಣೆ ಮತ್ತು ಸಲಹೆಯ ಆಧಾರದ ಮೇಲೆ ಪರಿಷ್ಕೃತ ಆಕ್ಷೇಪಣೆಯನ್ನು ಸಲ್ಲಿಸಲು ಕನಿಷ್ಠ 30 ದಿನಗಳ ಕಾಲಾವಕಾಶ ನೀಡಬೇಕೆಂದು ಅವರು ಒತ್ತಾಯಿಸಿದ್ದಾರೆ. ಕಳೆದ ಜೂನ್ನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಆಯೋಗವು ಮನೆಗಳ ಕಾಂಪೌಂಡ್ ಗೋಡೆಯ ಮೇಲೆ ಸ್ಟಿಕ್ಕರ್ಗಳನ್ನು ಅಂಟಿಸುವ ಮೂಲಕ ಮನೆಗಳ ಸಮೀಕ್ಷೆಯನ್ನು ನಡೆಸಿದೆ. ಹಿಂದುಳಿದ ವರ್ಗ ಆಯೋಗವು ಎಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮೀಕ್ಷೆಯನ್ನು ನಡೆಸಿದೆ.
ಇದರಿಂದ ನಮಗೆ ಏನನ್ನೂ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಕಳೆದ ಆಗಸ್ಟ್ 22ರಂದು ಸಾರ್ವಜನಿಕ ಸೂಚನೆಯು ಸಲಹೆಗಳು, ಆಕ್ಷೇಪಣೆಗಳನ್ನು ನೀಡಲು 7 ದಿನಗಳ ಕಾಲಾವಕಾಶವನ್ನು ನೀಡಿದೆ. 7 ದಿನಗಳ ಕಾಲಾವಕಾಶವು ಆಗಸ್ಟ್ 27ರಂದು ಗಣೇಶ ಹಬ್ಬದ ರಜೆಯನ್ನು ಒಳಗೊಂಡಿತ್ತು. ಆಗಸ್ಟ್ 31 ಭಾನುವಾರ ಆಗಿತ್ತು. 7 ದಿನಗಳ ಗಡುವು ಸೆಪ್ಟೆಂಬರ್ 01ಕ್ಕೆ ಕೊನೆಗೊಳ್ಳುತ್ತದೆ. ಆದಾಗ್ಯೂ, ಹಿಂದುಳಿದ ವರ್ಗಗಳ ಆಯೋಗವು ಆಗಸ್ಟ್ 30ರಂದು ಮನೆ ಮನೆಗೆ ತೆರಳಿ ಸಮೀಕ್ಷೆಯನ್ನು ಪ್ರಾರಂಭಿಸಿದೆ. ಸಲಹೆಗಳು, ಆಕ್ಷೇಪಣೆಗಳನ್ನು ಸಲ್ಲಿಸುವ ಮೊದಲೇ ವಸತಿ ಮನೆಗಳ ಮೇಲೆ ಸ್ಟಿಕ್ಕರ್ಗಳನ್ನು ಅಂಟಿಸಲು ಪ್ರಾರಂಭಿಸಿದೆ. ಹಿಂದುಳಿದ ವರ್ಗಗಳ ಆಯೋಗವು ಆಗಸ್ಟ್ 22ರಿಂದಲೇ ಸಾರ್ವಜನಿಕ ಸೂಚನೆಯನ್ನು ನೀಡಿದೆ ಎಂಬ ಭಾವನೆಯನ್ನು ನೀಡಿದೆ. ಈ ಆಕ್ಷೇಪಣೆಗಳು ತಾತ್ಕಾಲಿಕ. ಆದಾಗ್ಯೂ, ಈ ನಿಟ್ಟಿನಲ್ಲಿ ಹೆಚ್ಚು ವಿವರವಾದ ಆಕ್ಷೇಪಣೆಗಳನ್ನು ಸಲ್ಲಿಸಲು ನಮಗೆ ಹೆಚ್ಚಿನ ಸಮಯವನ್ನು ನೀಡಬೇಕೆಂದು ಎಸ್. ರಘುನಾಥ್ ಅವರು ವಿನಂತಿಸಿದ್ದು, ಈ ಕುರಿತು ಸಮಗ್ರವಾದ ಆಕ್ಷೇಪಣೆಗಳು ಮತ್ತು ಸಲಹೆಗಳನ್ನು ಆಯೋಗಕ್ಕೆ ಸಲ್ಲಿಸಿದ್ದಾರೆ. ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗಗಳನ್ನು ಸುಧಾರಿಸುವ ಸಕಾರಾತ್ಮಕ ಕ್ರಮದ ಪರಿಕಲ್ಪನೆಯು ಬದಲಾಗುತ್ತಿರುವ ಕಾಲದೊಂದಿಗೆ ಮುಂದುವರಿಯಬೇಕು. ಅಂತಹ ಗುರುತಿಸುವಿಕೆಗಳಿಗೆ ಲಗತ್ತಿಸಲಾದ ಪ್ರಯೋಜನಗಳು ಮತ್ತು ಸವಲತ್ತುಗಳ ಕಾರಣದಿಂದಾಗಿ ಹಿಂದುಳಿದವರಾಗಲು ಬಯಸುವ ಪ್ರತಿಯೊಬ್ಬರ ಈ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಉತ್ತಮ ರಾಜನೀತಿಜ್ಞತೆಯ ಅಗತ್ಯವಿದೆ. ಅಸಾಧಾರಣ ನ್ಯಾಯಯುತ ಮತ್ತು ನ್ಯಾಯಯುತ ವ್ಯಕ್ತಿ ಎಂದು ಪರಿಗಣಿಸಲ್ಪಟ್ಟ ಆಯೋಗವು ಬ್ರಾಹ್ಮಣ ಸಮುದಾಯವು ಎದುರಿಸುತ್ತಿರುವ ತೊಂದರೆಗಳ ಬಗ್ಗೆ ಗಮನಹರಿಸಬೇಕು. ಇಡೀ ಸಮುದಾಯಕ್ಕೆ ಕಾನೂನುಬದ್ಧ ಮತ್ತು ಸಂವಿಧಾನದ ಆಶಯದಂತೆ ಸರಿಯಾದ ನ್ಯಾಯ ಖಚಿತಪಡಿಸಬೇಕೆಂದು ಅವರು ಆಯೋಗದ ಅಧ್ಯಕ್ಷರಿಗೆ ಕೋರಿದ್ದಾರೆ.